ಮಚ್ಚು ಗಿಚ್ಚು ಹಿಡ್ದವನಲ್ಲ, ಆದ್ರೂ ಹವ ಇಟ್ಟವನಲ್ಲ. ಕೋಟೆ ಕಟ್ಟಿ ಮೆರೆದವನಲ್ಲ, ಆದ್ರೂ ರಾಜ ಆಳ್ತವನಲ್ಲ.
ಓಯ್, ಕೋನ್ ರೇ ಉನೆ?
ರಾಜ್ಯ ಕಟ್ಟೋಕೆ ಯಾವ ಸೈನ್ಯನೂ ಬೇಕಾಗಿಲ್ಲ. ನನ್ನ ನೆರಳನ್ನೇ ನಾನು ಯಾವತ್ತೂ ನಂಬೋದಿಲ್ಲ. ಕೈಲಿ ಕಾಸಿದ್ರೆ ಇಲ್ಲಿ ಕೈ ಕಾಲ್ಗೂ ನೆಂಟ್ರು ಎಲ್ಲ. ಖಾಲಿ ಜೇಬಲ್ಲಿ ನಿನ್ನ ನಾಯಿನೂ ಮೂಸೋದಿಲ್ಲ.
ನಾನೇ ಕಿಂಗು, ನಂದೇ ರೂಲು, ನಂಗೆ ಯಾರು ಬೇಕಾಗಿಲ್ಲ. ಕೈಯಲ್ಲಿ ಗನ್ನು ಇದ್ರೆ ಸಾಕು, ನಾನೇ ಗೌರ್ಮೆಂಟ್ ಇಲ್ಲಿ ಎಲ್ಲ.
ಇಲ್ಲಿ ರಾಜನು ಮಂತ್ರಿನು ಸೈನ್ಯನು ನಾನೇ ಕಣೋ.
आपका नाम क्या दादा?
20 ವರ್ಷಗಳ ನಂತರ ಧನರಾಜನ ಮಗ ತನ್ನ ವಿದ್ಯಾಭ್ಯಾಸ ಮುಗಿಸಿಕೊಂಡು ತನ್ನ ಹುಟ್ಟೂರಿಗೆ ಬರ್ತಾನೆ. ಬಂದಂತಹ ಈ ಮಾಂತೇಶ್ ತನ್ನ ತಂದೆಯ ಪ್ರಾಮಾಣಿಕತೆ, ನ್ಯಾಯ, ನಿಷ್ಠೂರತೆ ಇವೆಲ್ಲವನ್ನ ಉಳಿಸ್ಕೊಂಡು ಹೋಗ್ತಾನೋ ಅಥವಾ ಕಳ್ಕೊಂಡು ಹೋಗ್ತಾನೋ ಎಂಬುದನ್ನು ಕಾದ್ ನೋಡ್ಬೇಕಾಗಿದೆ. ಈಗ ನಿಮ್ಮ ಮುಂದೆ ಮಾಂತೇಶ್, ಮಾಂತೇಶ್, ಮಾಂತೇಶ್.
ಕಳ್ಳ ಜನರಿಗೆ ಖುಷಿ ಕೊಟ್ಟಾಗ, ಸತ್ಯವೇ ಮಿಥ್ಯವಾದಾಗ, ಸುಳ್ಳು ಜನರಿಗೆ ಭರವಸೆ ಕೊಟ್ಟಾಗ, ಮನುಷ್ಯತ್ವಕ್ಕಿಂತ ದುಡ್ಡೇ ಮುಖ್ಯವಾದಾಗ, ಅದೇ ಕಲಿಯುಗ, ಕಲಿಯುಗ, ಕಲಿಯುಗ. ಮಣಿಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಹೆತ್ತವರ ಮಡಿಲಲ್ಲಿ ತುಂಬಿಕೊಂಡಿದ್ರು. ನಿತ್ಯ ನನ್ನ ಮನದಲ್ಲಿ ಕಾಡುತ್ತಿರುವುದು 10 ಮನೆಗಳನ್ನು ಮುರಿಯುವ ಕುತಂತ್ರದ ಕಾಳಗ. ಹೆತ್ತವರಿಗೆ ಬೇಕಾಗಿರುವುದು ನ್ಯಾಯ, ನೀತಿ, ಧರ್ಮ. ಅವರ ರಕ್ತವನ್ನು ಹಂಚಿಕೊಂಡು ಹುಟ್ಟಿರುವ ಈ ಮಹಾಂತೇಶನಿಗೆ ಬೇಕಾಗಿರುವುದು ನಿತ್ಯ ಹೆಂಡ ಕಂಡ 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 ಯೌವನದ ಹೆಣ್ಣುಗಳು. ಹೆತ್ತವರಿಗೂ ಹೆತ್ತ ಮಗನಿಗೂ ಎಷ್ಟೊಂದು ಅಂತರ. ಬಹಿರಂಗದಲ್ಲಿ ಬೆಳಗುವುದು ಹೆತ್ತವರ ಕೀರ್ತಿ, ಅಂತರಂಗದಲ್ಲಿ ಬದುಕುವುದು ಈ ಮಹಾಂತೇಶನ ವಿಷಯದ ಕೊಂಡ. ಯಾರೇ ಆಗಲಿ ಯಾರೇ ಆಗಲಿ ನನ್ನಿಚ್ಛೆಯಂತೆ ನಡೆದರೆ ಮಾತ್ರ ಈ ಮಹಾಂತೇಶ. ನನ್ನಿಚ್ಛೆಯನ್ನು ತುಚ್ಛೀಕರಿಸಿದೆಯಾದ್ರೆ ಅವರ ಬಾಳು ನುಚ್ಚು ನೂರಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ.
ಮಹಾಂತೇಶ, ಅಲ್ವೋ, ಬೆಳಗ್ಗೆಯಿಂದ ಎಲ್ಲಿಗೆ ಹೋಗಿದ್ದೆ ನೀನು?
ಮನೇಲಿ ಕೂತ್ಕೊಂಡು ಒಬ್ಬನಿಗೆ ಬೇಜಾರಾಗಿತ್ತು. ನನ್ನ ಫ್ರೆಂಡ್ಸ್ ಬಂದು ಕಂಪ್ಯೂಟರ್ಗೆ ಅಡ್ಮಿಷನ್ ಮಾಡಿಸ್ಬೇಕು ಅಂತ. ಹಾಗಾಗಿ ಹಿರೇಕೆರೂರಲ್ಲಿ ಮೈಸ್ ಕಂಪ್ಯೂಟರ್ ಕ್ಲಾಸು ಕಂಪ್ಯೂಟರ್ ತರಬೇತಿ ಕೇಂದ್ರ ಇದೆ. ಹಾಗಾಗಿ ಅದು ಬಸ್ ಸ್ಟ್ಯಾಂಡ್ ಪಕ್ಕನೇ ಇದೆ. ಅಲ್ಲಿಗೆ ಅಡ್ಮಿಷನ್ ಮಾಡಿಸಿ ಕರ್ಕೊಂಡು ಹೋಗಿದ್ದಮ್ಮ.
ಅಲ್ವೋ ಮಂತೇಶ, ಬೆಂಗಳೂರಿಂದ ಬರೋದೇ ಅಪರೂಪ. ಬಂದ್ರು 4 ದಿನ ಇರ್ತೀಯ, 4 ತಾಸು ಕೂಡ ಮನೇಲಿರೋದಿಲ್ಲ ಅಂತೀಯಲ್ವೋ? ನಿಮ್ಮ ಅಪ್ಪ ನೋಡಿದ್ರೆ ಮಾತಿಗೊಮ್ಮೆ ಮಾಂತೇಶ ಎಲ್ಲಿ ಮಾಂತೇಶ ಎಲ್ಲ ಅಂತ ಕೂಗ್ತಾನೆ ಇರ್ತಾರೆ. ಇವತ್ತಾದ್ರೂ ಮನೇಲಿರು. ತಗೊಳಪ್ಪ, ಹಾಲು ಕುಡಿ.
ಅಮ್ಮ, ಏನಮ್ಮ ನೀನು ಚಿಕ್ಕ ಮಗು ಹಾಲು ಕೊಡೋ ಹಾಗೆ ನನಗೆ ಹಾಲು ಕೊಡ್ತಾ ಇದ್ದಿಲ್ಲ. ಅಮ್ಮ, ನಾನಿನ್ನು ಚಿಕ್ಕ ಮಗು ಅಲ್ಲಮ್ಮ, ನಿನ್ನ ಪ್ರಾಪ್ತ ವಯಸ್ಸು ಬೆಳೆದಂತ ನಿನ್ನ ಮಗನ.
ಮಾಂತೇಶ, ನೀನು ಎಷ್ಟೇ ದೊಡ್ಡವನಾದ್ರೂ ದೊಡ್ಡ ಸ್ಥಾನದಲ್ಲಿ ಇದ್ರು ಹೆತ್ತ ಕರುಳಿಗೆ ನೀನಿನ್ನು ಚಿಕ್ಕವನೇ ಕಣೋ. ಚಿಕ್ಕವನಿದ್ದಾಗ ಚೊಕ್ಕಾಗಿ ಬೆಳಲಿ ಅಂತ ಹಾಲು ಕೊಡ್ತಾ ಇದ್ದೆ. ಆ ಅಭ್ಯಾಸ ಇನ್ನೂ ಬಿಟ್ಟಿಲ್ಲ ನೋಡು. ಆದ್ರೆ ಮನೆಗೊಮ್ಮೆ ಬಂದಾಗ ಈ ಹಾಲು ಕುಡಿದು ನನ್ನ ಮಗ ಚೆನ್ನಾಗಿರ್ಲಿ ಎಂಬುದೇ ಈ ಹೆತ್ತವಳ ಆಸೆ. ಅದು ಅಲ್ಲದೆ ಹೆತ್ತವಳ ಕೈಯಿಂದ ಹಾಲು ಕುಡಿದ್ರೆ ಕೆಡಕಾಗೋದಿಲ್ಲ. ತಗೋ ಮಾಂತೇಶ, ಹಾಲು ಕುಡಿ.
ಅಮ್ಮ, ತಿಳಿತಮ್ಮ ಹೆತ್ತವರಾಜ್ಞೆ ಅಂತ. ಅಮ್ಮ, ನಿನ್ನ ಎಷ್ಟೆಲ್ಲ ಪ್ರೀತಿ ತೋರ್ಸೋದು ನೋಡಿದ್ರೆ ನನಗೊಂದು ಹಾಡು ನೆನಪಾಗ್ತಿದೆ ಅಮ್ಮ.
ಯಾವ್ದು?
ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಿಲ್ಲಿ.
ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಿಲ್ಲಿ.
ಹೆತ್ತವಳು ಬರೆದ ಕಥೆಯಲ್ಲಿ ಕಂದನ ಪ್ರೀತಿಯೇ ಮೊದಲಿಲ್ಲಿ.
ಆರಾರಿರಾರೋ ಹಾಡು,
ಪ್ರೀತಿಗೆ ಮೊದಲ ಹಾಡು,
ಅಮ್ಮ ಅನ್ನೋ ಮಾತು,
ಪ್ರೀತಿಗೆ ಮೊದಲ ತುತ್ತು.
ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಿಲ್ಲಿ.
ಹೆತ್ತವಳು ಬರೆದ ಕಥೆಯಲ್ಲಿ ಕಂದನ ಪ್ರೀತಿಯೇ ಮೊದಲಿಲ್ಲಿ.
ನೋವಿಗೆ ಮೊದಲ ಔಷಧಿ ಅಮ್ಮ ಅನ್ನೋ ಕೂಗೆ,
ಕಂದನ ಮೊದಲ ಆಸೆಗೆ ತಾಯಿ ನಾಂದಿಯಂತೆ.
ಮೊದಲಿಗೆ ಮೊದಲಿಲ್ಲಿ ಈ ತಾಯಿಯೇ ಮೊದಲಿಲ್ಲಿ.
ಒಂಬತ್ತಾದರೂ ತೊಂಬತ್ತಾದರೂ ಈ ಪ್ರೀತಿ ಬದಲಾಗದು.
ಈ ಪ್ರೀತಿ ಬದಲಾಗದು. ಗರ್ಭದ ಗುಡಿಯಲ್ಲಿ ಭಗವಂತ ತಾನೇ ಕುಳಿತ ಸ್ವಾರ್ಥಿ ಕಣು. ತಾಯಿಯು ಗರ್ಭವ ಕಂದನಿಗೆ ಮೀಸಲು ಇಡುವ ನಿಸ್ವಾರ್ಥಿ ಕಣು.
ಅಮ್ಮ, ನಿನ್ನೆ ರಾತ್ರಿ ನಾ ಮನೆ ಬಂದಾಗ ತುಂಬ ತಡವಾಗಿತ್ತು. ಅಪ್ಪ ಏನಾದರೂ ಅಂದ್ರ?
ನೀ ಮಾಡಿದ ತಪ್ಪು ಅವರ ಕಣ್ಣಿಗೆ ಕಂಡ್ರೆ ತಾನೇ ಅವರ ತಪ್ಪು ತಿಳಿಯೋದು. ಪುಣ್ಯ, ನೀನು ಬರುವ ಸಮಯದಲ್ಲಿ ನಿಮ್ಮಪ್ಪ ಮನೆಯಲ್ಲಿರ್ಲಿಲ್ಲ. ನೀನು ಕುಡಿದು ಅಲಗಾಡುತ್ತಾ ಬರೋದನ್ನ ನಾನು ಕಣ್ಣಾರೆ ಕಂಡೆ. ಒಳಗಡೆ ಹೋಗಿ ಮಲಗಿಸಿದೆ. ನಿನ್ನ ಘನತೆಯ ಅರಿವು ಕೂಡ ನಿನಗಿರ್ಲಿಲ್ಲ. ಮಾತನಾಡುವ ಸ್ಥಿತಿಯಲ್ಲೂ ನೀನಿರ್ಲಿಲ್ಲ. ಸದ್ಯ ನಿಮ್ಮಪ್ಪನ ಕಣ್ಣಿಗೆ ನಿನ್ನ ಕೆಟ್ಟ ಚಟ ಕಾಣಿಸ್ಲಿಲ್ಲ.
ಅಮ್ಮ,
ಹೆತ್ತ ಕಳ್ಳನ ತಾಯಿಯಾಗಿ ನಿನಗೊಂದು ಮಾತು ಹೇಳ್ತಿದ್ದೀನಿ ಕೇಳು ಮಾಂತೇಶ. ಇದು ಮಾನವಂತರ ಮನೆತನ. ಈ ಮನೆತನದಲ್ಲಿ ಹುಟ್ಟಿದ ನೀನು ತಪ್ಪನ್ನ ಯಾವತ್ತೂ ಮಾಡಬಾರ್ದು. ತಪ್ಪಿಗೆ ಯಾವತ್ತಿಗೂ ಇಲ್ಲಿಗೆ ಆಸ್ಪದವಿಲ್ಲ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಕುಡಿಯೋದು, ಸೇದೋದು, ಜೂಜಾಟ ಮಾಡೋದ್ರೆ ನಿನ್ನ ಜೀವನ ಅಂಧ ಪತನ ಕಿಳಿಯುವುದು ಸತ್ಯ. ದುರಂತ ತಪ್ಪಿದ್ದಲ್ಲ ಮಾಂತೇಶ.
ಅಮ್ಮ, ಏನು ಹೇಳ್ತದೆ ನೀನು? ಈ ಕಲಿಯುಗದಲ್ಲಿ ಕುಡಿಯೋದು ದೊಡ್ಡ ಅಪರಾಧವೇ ಅಮ್ಮ? ಕೊಲೆ, ಸುಲಿಗೆ, ಅತ್ಯಾಚಾರ ಮಾಡಿದ್ರೆ ತಪ್ಪು ನಿಜ, ಆದರೆ ದುಡ್ಡಿದ್ದು ದೊಡ್ಡ ಅಪರಾಧ. ನಾವು ಕುಡಿಯೋದ್ರಲ್ಲಿ ಯಾವ ತಪ್ಪು ಇಲ್ಲಮ್ಮ.
ಹಾಗಂತ ನೀ ತಿಳಿದುಕೊಂಡಿದ್ದೀಯಪ್ಪ.
ನಾವು ತಿಳಿದುಕೊಳ್ಬೇಕಲ್ಲ, ಇದು ಸಂಸ್ಕೃತಿ ಸಂಪ್ರದಾಯಸ್ಥರ ಮನೆತನ. ಈ ಮನೆತನದಲ್ಲಿ ತಪ್ಪಿಗೆ ಯಾವತ್ತೂ ಆಸ್ಪದವಿಲ್ಲ. ತಪ್ಪು ಮಾಡದ ಜಾಗದಲ್ಲಿ ಎಂಥವರೇ ಆಗಿದ್ರೂ ಸರಿ, ಅವರಿಗೆ ಶಿಕ್ಷೆ ಅಂತೂ ತಪ್ಪಿದ್ದಲ್ಲ. ಅಂಥವರ ಮನೆತನ ಇದು. ಒಂದು ವೇಳೆ ಅಪ್ಪಿ ತಪ್ಪಿ ನೀನು ತಪ್ಪು ಮಾಡಿದ್ದಿ ಆದ್ರೆ ನಿನ್ನ ಜೀವನ ದುರಂತಕ್ಕೀಡಾಗುತ್ತೆ. ಎಚ್ಚರವಿರ್ಲಿ ಮಾಂತೇಶ, ಎಚ್ಚರವಿರ್ಲಿ.
ಅಮ್ಮ, ನಿನ್ನ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಇನ್ನು ಮುಂದೆ ಅಂತಹ ತಪ್ಪು ನಾನು ಯಾವತ್ತೂ ಮಾಡಲ್ಲಮ್ಮ. ನಿನ್ನೆ ಮಾಡಿ ತಪ್ಪಿಗೆ ನೀನು ಶಿಕ್ಷೆ ನೀಡೋದಾದ್ರೆ ನೀನೇ ನನ್ನ ಕೈಯಾರ ನಾಲ್ಕು.
ಏ ಮಾಂತೇಶ, ಈ ಮನೆಗೆ ಮಗ ಅಂದ್ರೆ ನೀನೊಬ್ನೇನು? ಮಗ ಅಂದ್ರೂ ನೀನ, ಮಗಳಂದ್ರೂ ನೀನು. ಈ ಗಂಡ ಹೆಂಡರ ಬಾಳಿಗೆ ಬೆಳಕಾಗಬೇಕಾದವನು ನೀನು. ಅಂದಾಗ ನಿನ್ನ ನಡೆ ನುಡಿ ಚೆನ್ನಾಗಿರ್ಲಿ ಎನ್ಬೇಕೆಂಬುದೇ ಈ ಹೆತ್ತವಳ ಆಸೆ ಕಣು. ನೋಡು, ನೀನು 100 ತಪ್ಪು ಮಾಡಿದ್ರು ಅದನ್ನು ಮುಚ್ಕೊಳ್ಳೋ ಮನೋಭಾವನೆ ಈ ಹೆತ್ತ ಕರುಳಿಗಿದೆ. ಆದ್ರೆ ನಿನ್ನ ತಂದೆ ಅಂಥವರಲ್ಲ. ಕಳ್ಳರನ್ನ ಕಂಡ್ರೆ ಕೆಂಡ ಕಾರ್ತಾರೆ, ಇನ್ನು ಕೊಲೆಗಡಕರನ್ನ ಕಂಡ್ರೆ ಅವರ ರುಂಡವನ್ನೇ ಚಂಡಾಡ್ತಾರೆ. ಅಂಥವರ ಮನೆತನ ಇದು. ಅಷ್ಟೇ ನಿಷ್ಠೆಯಿಂದ ನಡೆಯುವ ಮನೆತನ ಇದು. ನೀನು ಕೂಡ ಅಷ್ಟೇ ನಿಷ್ಠೆಯಿಂದ ನಡಿಬೇಕೆಂಬುದೇ ಈ ಹೆತ್ತವಳ ಆಸೆ ಕಣೋ.
ಆಯ್ತಮ್ಮ, ನಿನ್ನ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಇನ್ನು ಮುಂದೆ ಅಂತಹ ತಪ್ಪು ನಾನು ಯಾವತ್ತೂ ಮಾಡಲ್ಲಮ್ಮ, ಯಾವತ್ತೂ ಮಾತಾಡಲ್ಲ. ಅಮ್ಮ, ನಾನು ಬೆಂಗಳೂರು ಹೋಗ್ಬೇಕು, ಅಪ್ಪನ ಕಡೆ ಒಂದು 50,000 ಇಸ್ಕೊಡಮ್ಮ.
ನೋಡಪ್ಪ, 50,000 ಏಕೆ? ಬೇಕಾದ್ರೆ 1 ಲಕ್ಷ ತಗೋ, ಬೇಡ ಅನ್ನಲ್ಲ. ಒಟ್ಟಿನಲ್ಲಿ ನೀನು ವಿದ್ಯಾವಂತನಾಗಬೇಕೆಂಬುದೇ ನನ್ನ ಆಸೆ. ಏನಂತೀಯ?
ಮಾದೇವಿ,
ಏ ಯಾವ ಬಂದ್ರಿ ನೀವು? ಬಂದೇ ಬಿಟ್ರ?
ತಾಯಿ ಮಗ ನಿಂತು ಏನೋ ತುಂಬಾ ವಿಚಾರ ಮಾಡ್ತಾ ಇದ್ರಲ್ಲ, ಅವಾಗಲೇ ಬಂದೆ.
ಏನಿಲ್ಲ ರೀ, ಮಾಂತೇಶ ಬೆಂಗಳೂರಿಗೆ ಹೋಗ್ತಾನಂತೆ. ಅವನಿಗೆ 1 ಲಕ್ಷ ಹಣ ಬೇಕಾಗಿತ್ತಂತೆ, ಅದಕ್ಕೆ ಕೇಳಬೇಕು ಅಂತಿದ್ದೆ.
1 ಲಕ್ಷ ಕೊಡೋದಕ್ಕೆ ನನ್ನನ್ನು ಕೇಳಬೇಕೆ? 1 ಲಕ್ಷ ಏನು, 2 ಲಕ್ಷ ಕೊಟ್ಟು ಕಳಿಸು, ನನ್ನದೇನು ಅಭ್ಯಂತರವಿಲ್ಲ. ಮಹಾದೇವಿ, ಮಗ ಮಾಂತೇಶ,
ಹೇಳಪ್ಪಾಜಿ.
ನಿನಗೊಂದು ಮಾತು ಕೇಳ್ಬೇಕಪ್ಪ. ಮಾಂತೇಶ, ಈ ಮನೆತಕ್ಕೆ ನೀನೊಬ್ಬನೇ ಮಗ.
ಹೇಳಪ್ಪಾಜಿ.
ಈ ಮನೆತನದ ಆಸ್ತಿ ಅಂತಸ್ತು ಎಲ್ಲದಕ್ಕೂ ನೀನೇ ಸರ್ವಾಧಿಕಾರಿ. ಮುಂದೆ ಈ ಮನೆಯ ಯಜಮಾನನಾಗಬೇಕಾದವನು ನೀನು. ಬರ್ಬರ್ತಾ ನಮ್ಮ ವಯಸ್ಸು ಇಳಿತಾ ಇದೆ, ನಿನ್ನ ಬುದ್ಧಿ ಹೆಚ್ಚುತ್ತಾ ಇದೆ. ಬೆಳೆಯುವ ನಿನ್ನ ಬುದ್ಧಿಯಲ್ಲಿ ಆಚಾರ ವಿಚಾರ ಸಂಸ್ಕಾರ ಇವೆಲ್ಲವನ್ನ ಮೈಗೂಡಿಸಿಕೊಂಡು ಸುತ್ತ 40 ಹಳ್ಳಿಗಳು ಮೆಚ್ಚುವಂತ ಮಗನಾಗ್ಬೇಕಪ್ಪ, ಮಗನಾಗ್ಬೇಕು.
ಅಪ್ಪಾಜಿ, ಹೆತ್ತ ಕರುಳಿಗೆ ಯಾವ ಕಳಂಕ ಬರದ ಹಾಗೆ ಈ ಮನೆಯ ಮುತ್ತಿನ ಹಾರವಾಗಿ ನಿಮ್ಮ ನ್ಯಾಯ ನೀತಿ ಧರ್ಮದ ಉಸಿರಿಗೆ ಉಸಿರಾಗಿ ನಿಮ್ಮ ಆಶೀರ್ವಾದದಲ್ಲಿ ಸದಾ ಬಾಳುತ್ತೇನೆ. ಮಗನಾದ ನನ್ನ ಮೇಲೆ ಸ್ವಲ್ಪ ನೀವು ನಂಬಿಕೆ ಇಡಬೇಕು.
ಮಾಂತೇಶ, ಹೆತ್ತವರು ಮಗನನ್ನು ನಂಬದೆ ಮತ್ತಾರು ನಂಬಬೇಕೋ? ನಂಬುತ್ತೇನೆ ಮಾಂತೇಶ್. ಆದ್ರೆ ನಾನು ಹೇಳುವ ಮಾತಿನಿಂದ ನಿನಗೆ ಸ್ವಲ್ಪ ನೋವಾಗಿರ್ಬೋದು. ಯಾಕೆ ನಾನು ಈ ಮಾತು ಹೇಳ್ತೇನೆ ಅಂದ್ರೆ, ಹೆತ್ತವರ ಆಸೆಯಂತೆ ಮನೆ ಎಂಬ ಗೂಡಿನಲ್ಲಿ ಮಗನೆಂಬ ಹಕ್ಕಿಯನ್ನ ಸಾಕಿ, ಪ್ರೀತಿ ಪ್ರೇಮ ವಿಶ್ವಾಸವೆಂಬ ಕಾಳುಕಡಿಗಳನ್ನ ಹಾಕಿ, ಬುದ್ಧಿ ಎಂಬ ಬೇಲಿಯಿಂದ ಹೆಣೆದು ಶಿವಶರಣರ ವಾಣಿಯನ್ನ ಕೇಳಿ ಬೆಳೆಯುವ ಹಕ್ಕಿ ನೀನಾಗ್ಲಿ ಅಂತ ನಾನು ಆಸೆ ಹೊತ್ತು ಕೂತಿದ್ದೇನಪ್ಪ. ಆ ಹಕ್ಕಿ ರೆಕ್ಕೆ ಬಲಿತ ಮೇಲೆ ಮತ್ತೊಬ್ಬರ ಮಾತು ಕೇಳಿ ಹಸಿ ಮಾಂಸ ತಿನ್ನುವ ರಣಹದ್ದು ನೀನಾಗ್ಬಾರ್ದು ಅಂತ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ ಕಣೋ, ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ಅಪ್ಪಾಜಿ, ನಿಮ್ಮ ಮಾತಿನ ಅಂತರಂಗ ನಾನು ಅರಿತುಕೊಂಡೆ. ಅಪ್ಪಾಜಿ, ನೀವು ತಿಳಿದುಕೊಂಡ ಹಾಗೆ ಈ ಹಕ್ಕಿ ಹಸಿ ಮಾಂಸ ತಿನ್ನುವ ರಣಹದ್ದು ನಾನಾಗಲ್ಲ, ಶಿವಶರಣರ ಮಠದಲ್ಲಿ ಪಾಠ ಪಡಿಸುವ ಅರಗಿಣಿ ನಾನಾಗ್ತೇನೆ. ಅಪ್ಪಾಜಿ, ನೀವೇ ಕಾದು ನೋಡಿ, ಈ ಹಕ್ಕಿ ಕುಕ್ಕುವುದು ಅಥವಾ ಹೆತ್ತವರಿಗೆ ಕೀರ್ತಿ ತರುವುದು ಅಂತ. ಅಪ್ಪಾಜಿ, ನಾನು ಸಮಯ ಆಗ್ತದೆ, ಬೆಂಗಳೂರು ಹೋಗ್ಬೇಕು. ಬರ್ತೇನಪ್ಪಾಜಿ, ಬರ್ತೇನಮ್ಮ.
ಆ ಹೋಗಂತೆ.
ರುದ್ರ, ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೇನ್ರಿ ಅಪ್ಪ, ನಿಮ್ಮ ಪುಣ್ಯದಿಂದ ಚೆನ್ನಾಗಿದ್ದೇನ್ರಿ ಅಪ್ಪರ. ನಿನ್ನೆ ಏನೋ ಬಂದಿದ್ರಿ, ಮತ್ತೆ ಹಂಗ ಹೊಂಟ ಬಿಟ್ಟಿರಿ. ಇನ್ನೊಂದು 4 ದಿವ್ಸ ಇರ್ಬೋದಾಗಿತ್ತಲ್ರಿ ಅಪ್ಪ.
ಇಲ್ಲ ರುದ್ರ,
ಇನ್ನೊಂದು 4 ದಿವ್ಸದಾಗ ಹಬ್ಬ ಐತಿ, ಹಬ್ಬ ಮುಗ್ಸ್ಕೊಂಡು ಹೋಗ್ಬೋದಾಗಿತ್ತಲ್ರಿ.
ಇಲ್ಲ ರುದ್ರ, ಬೆಂಗಳೂರಿನಲ್ಲಿ ಅರ್ಜೆಂಟ್ ಕೆಲಸ ಇದೆ, ಅದಕ್ಕಾಗಿ ಹೋಗ್ತಾ ಇದೀನಿ. ಸಮಯ ಸಿಕ್ಕಾಗ ಮತ್ತೆ ಬರ್ತೇನೆ ಬಿಡು.
ಬರ್ಬೇಕು.
ಏ ರುದ್ರ, ಒಳಗಡೆ ಹಣ ಇಟ್ಟಿದ್ದೇನೆ, ಆ ಹಣವನ್ನ ಸುಟ್ಕೇಸಲ್ಲಿ ಇಟ್ಬಾ.
ಅಪರ ಟ್ರೆಜರಿಯಿಂದ ನೀವ ಹಣ ತೆಗೆದು ಕೊಟ್ರೆ ನಾನು ಸುಟ್ಕೇಸ್ನಾಗ ಇಡ್ತೇನ್ರಪ್ಪ. ಆ ಟ್ರೆಜುರಾಗ ನಾನ ತಕೋಬೇಕು ಅಂದ್ರೆ
ಏಯ್ ಹೇಳು ಹೇಳು.
ತಡ್ರಿ, ನಾ ಹೇಳ್ತೇನೆ ಸುಮ್ಮನೆ. ನೀವು ಬಾರಿ, ನೀವು ನೋಡ್ರಿ ರುದ್ರಣ್ಣ, ಅಲ್ಲಿ ಒಳಗಡೆ ದುಡ್ಡು ಇಟ್ಟೀನಿ, ನನ್ನ ಮಗ ಬೆಂಗಳೂರಿಗೆ ಹೋಗ್ತಾನಂತೆ, ಹೋಗಿ ತಗೊಂಡ್ ಬಾ ಹೋಗು.
ಅಲ್ಲಿ ನೀವು ತೆಗೆದು ಕೊಟ್ರೆ ನಾ ತಗಳ ಹಣ
ಹಾಂ, ಅಲ್ಲ ತೆಗೆದಿಟ್ಟೇನು ನೋಡು, ಅಲ್ಲಿ ಬೇರ್ಕೊಂಡು ಇಟ್ಟು.
ಏ ಮಾದೇವಿ, ಈಗ ನಿನ್ನ ಮಗನಿಗೆ ಕೊಟ್ಟೆ ನಿನ್ನ ಮಗನ್ನ ಈಗ ಬೆಳೆಸಿದ್ರೆ ಮುಂದೆ ಹೇಗೆ ಕಣೆ?
ಕೊಟ್ರೆ ಯಾರಿಗೆ ಕೊಡ್ತೀರಿ? ನನ್ನ ಮಗ ಅವ.
ನನ್ನ ಮಗ ಅಲ್ವಾ?
ನಿಮ್ಮ ಮಗನ ಹೌದು, ಆದ್ರೆ ನನ್ನ ಮಗ ಜಾಸ್ತಿ.
ಹೇಳಮ್ಮ, ಸರಿಯಾಗಿ ಹೇಳೋರ್ಗೆ, ರೊಕ್ಕ ಕೊಡೋದಿಲ್ಲ ಅಂತಾರೆ ನೋಡೋದ್ರೆ.
ಆಯ್ತಾಯ್ತು, ನಮ್ಮಿಬ್ರು ಮಗ ಬಾ. ಮಗ ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗಲ್ವೇ?
ತಡ್ರಿ, ನೀನ್ ಹೋಗ್ ರುದ್ರಣ್ಣ, ಬರ್ತೀನಿ ಬಾಯ್.
ಆಯ್ತು.
ಹೇಳು
ನೋಡು, ಹೊತ್ತು ಹೊತ್ತಿಗೆ ಊಟ ಮಾಡು ಆಯ್ತಾ? ಹೊರಗಡೆ ಅಲ್ಲಿ ಇಲ್ಲಿ ಏನು ತಿನ್ಬೇಡ, ನಿನ್ನ ಆರೋಗ್ಯ ಕೆಡಿಸ್ಕೊಳ್ಬೇಡ. ಓದಿದ ತಕ್ಷಣ ಬಂದು ಬಿಡ್ಬೇಕಾ ಇಲ್ಲಿಗೆ? ಮತ್ತೆ ಏನಪ್ಪ ಅದು, ಮತ್ತೆ ಯಾವ್ದಾರು ಹುಡುಗಿ ಗಿಡಿ ಲವ್ ಗಿವ್ ಮಾಡಿ ಮತ್ತೆ ಬಾ ಇಲ್ಲಿ, ಏನು ಮಾಡಬೇಡ ಸರಿ. ಹಾಗೆ ನಿಮ್ಮ ಚಿಕ್ಕಮ್ಮ ಇದಾರಲ್ಲ, ಅವ್ನು ಕೇಳಿದೆ ಅಂತ ಹೇಳು ಆಯ್ತಾ? ರುದ್ರಣ್ಣ ಬಂದ ನೀನು?
ಅವರ ಅದ ಅಲ್ಲೊಳಗ ಅಣಿ ಮಾಡಕತ್ತಿದ್ರೆ ನೀವು ಕರ್ದ ಬಿಟ್ರಿ. ನಾನು ತಗೊಂಬರ್ತೇನೆ ತಾಳ್ಬೇವ, ನಾನು ತರಕತ್ತಿದ್ದೇವ.
ಏ ರುದ್ರ, ಮುಂದೆ ಬಂದು ಮಾತಾಡು, ನನಗೆ ಕೇಳ್ತಾನೆ ಇಲ್ಲ ಕಣೋ.
ಅಪರ ಅಪರ ನಾನು ಅಣಿ ಮಾಡಕತ್ತಿದ್ದೆ, ಅಷ್ಟೊತ್ತ ನೀವು ಕರ್ದ ಬಿಟ್ರಿ. ಮತ್ತ ನಾನು ಪಟಕ್ನ ಓಡ್ ಬಂದಿನ್ರಿ ಅಪರ. ನಾ ತಲ್ರೆ
ರುದ್ರಣ್ಣ, ನಾನೆಲ್ಲ ಮಡ್ಚಿಟ್ಟೆ.
ಅಪ್ಪಾಜಿ, ಇಲ್ಲಾಂದ್ರೆ ಫೋನ್ ಪೇ ಮಾಡಿಬಿಟ್ರಿ ಅಪ್ಪಾಜಿ, ಅರ್ಜೆಂಟ್ ಇದೆ.
ಯಪ್ಪ, ನಿಮ್ಮಪ್ಪ ಹೆಬ್ಬಟ್ಟು ಗೊತ್ತಾತನು.
ಏ ಹೌದು ಹೌದು,
ನಿಂಗೇನು ದುಡ್ಡು ಬೇಕಲ್ಲ, ಇರು ಒಂದು ನಿಮಿಷ ಕೊಡ್ತಾನ.
ಹೆಬ್ಬಟ್ಟು.
ಇಲ್ಲೋಡು ಮಾಂತೇಶ, ನಿಂಗೇನಾದರೂ ದುಡ್ಡು ಗಿಡ್ಡು ಬೇಕಾದ್ರೆ ನಿಮ್ಮ ಚಿಕ್ಕಮ್ಮಂಗೆ ಹೇಳಿ ಪತ್ರ ಬರೆಸು, ನಾನು ಕೊಡಿಸ್ತೀನಿ. ನೀ ಏನು ಯೋಚನೆ ಮಾಡಬೇಡ.
ರುದ್ರ, ಈ ಕಡೆ ಬಾ, ತಾಯಿ ಮಗ ಏನೋ ಮಾತಾಡ್ತಾರೆ, ಮಾತಾಡ್ರಿ ಮಾತಾಡ್ರಿ.
ಏನಲ್ರಿ, ನನ್ನ ಮಗ ಬೆಂಗಳೂರಿಗೆ ಹೊಂಟಾನ.
ಯಾಕೆ ಹೇಳ್ತಿದ್ದೀಯಾ? ಅವನು ಬೆಂಗಳೂರಿಗೆ ಹೋದ್ರೆ ನಾವಿಬ್ರು ಜೊತೆಲಿ ಇರ್ಬೋದಲ್ವೇ?
ನೋಡು ನೋಡಮ್ಮ, ಈ ವಯಸ್ಸಿನಲ್ಲಿ ಎಷ್ಟು ಹೆಂಗೆ ಮಾತಾಡ್ತಾರೆ ಬೇರೆ.
ನಿಮ್ಮ ಅಪ್ಪಂದು ಚಟ್ಟ ಹತ್ತ ವಯಸ್ಸಿ ಬಂದ್ರು ಮುಗಿಯೋದಿಲ್ಲಪ್ಪ.
ಏನೇ ತಾಯಿ ಮಗ ಬಹಳ ಗುಸುಗುಸು ಮಾತಾಡ್ತಿದ್ದೀರಾ?
ಏನಿಲ್ಲ ರೀ, ಮಗನನ್ನ ಬಿಟ್ಟು ಅಷ್ಟು ದೂರ ಇರ್ಬೇಕಾದ್ರೆ ಆ ಕರಳಿನ ಸಂಕಟ ಏನಂತ ನನಗೆ ಮಾತ್ರ ಗೊತ್ತು. ಅದು ನಿಮಗೆ ಹೇಗೆ ಗೊತ್ತಾಗತ್ತೆ ಹೇಳಿ? ಹಾ,
ಅದಕ್ಕೇನಂತೆ?
ಅದನ್ನ ಜೋರಾಗಿ ಹೇಳು ರೀ.
ಅವರ
ನನ್ನ ಮಗ ಬಹಳ ಆಸೆ ಪಡಕತ್ತಾನ್ರಿ.
ಅವರ ಮಂತ ಶಬ್ದನೇರ,
ಅಯ್ಯೋ
ನನ್ನ ಮಗಳು ಅಲ್ಲೇ ಬೆಂಗಳೂರಾಗ ಅದಲ್ರಿ ಅಪ್ಪ. ಅಲ್ಲೇ ಈ ವರ್ಷ ಹಾಕಿದ್ದು BA ಏನೋ ಮುಗಿತೈತ್ರಿ. ಸ್ವಲ್ಪ ಕಾಲೇಜ್ ಹತ್ರ ಹೋಗಿ ನಾವು ಅಷ್ಟು ಚೆನ್ನಾಗಿದ್ದೇವೆ ಅಂತೇಳಿ ಅಪ್ಪರು ಅವರು ನಾನು ಚೆನ್ನಾಗಿದ್ದೇವೆ ಅಂತ ಹೇಳಿ ಸ್ವಲ್ಪ ತಿಳಿಸ್ತೀರೇನ್ರಿ ಅಪ್ಪರ?
ಹೌದೇನು ರುದ್ರ, ಬೆಂಗಳೂರಿನಲ್ಲಿ ಓದ್ತದಳ, ಯಾವ ಕಾಲೇಜು, ಅಡ್ರೆಸ್ ಏನಾದ್ರೂ ಇದ್ರು ಕೊಡು, ಖಂಡಿತ ಭೇಟಿ ಹೇಳಿ ಬರ್ತೀನಿ.
ಐತ್ರಿ ಅಡ್ರೆಸ್ ಐತ್ರಿ ಅಪ್ಪರ.
ಅಪ್ಪರ, ನನ್ನ ಮಗಳು ಮೊನ್ನೆ ಹಬ್ಬಕ್ಕಂತ ಬಂದಾಗ ಒಂದು ಪೇಪರ್ನಾಗ ಬರ್ದು ಕೊಟ್ಟು ಹೋಗಿದ್ದಿಲ್ರಿ. ಅದನ್ನ ನಾನು ನಮ್ಮ ಹನುಮಪ್ಪನ ಫೋಟೋದಿಂದ ಇಟ್ಟಿದ್ದೀನಿ ರೀ. ಇಲ್ಲಿ ಬರ್ಬೇಕಾದ್ರೆ ಅದನ್ನ ಮರ್ತು ಬಂದ್ಬಿಟ್ಟೆ ನೋಡ್ರಿ.
ಹಾಂ,
ದಣ್ಯರ, ಇನ್ನೊಂದ್ಸರಿ ಬಂದಾಗ ಖಂಡಿತ ತರ್ತೇನೆ ರೀ ಅಪ್ಪರ.
ಆಯ್ತು ರೀ.
ಈಗ ನಾನು ಹೊಲ ಕಡೆ ಹೊಂಟಿದ್ದೀನಿ ರೀ. ನಿಮ್ಮನ್ನ ಅಲ್ಲೇ ಬಸ್ ಸ್ಟ್ಯಾಂಡ್ವರೆಗೆ ಬಿಟ್ಟು ನಾನು ಮುಂದೆ ಹೊಲಕ್ಕೆ ಹೋಗಿ ಬರ್ತೇನೆ ನಡ್ರಿ ಅಪ್ಪರ.
ಹ್ಞೂ.
ನನ್ನ ಮಗಂದು ಭಾಳ ಆಸೆ ಐತಿ, ನಾವೆಲ್ಲ ಕೂಡಿ ಹಾಡ್ಬೇಕು ಅನ್ನೋ ಆಸೆ ಭಾಳ ಆಗೈತಂತ ಹುಡುಗ.
ನನಗೆ ಬರ್ಬೇಕಲ್ಲ ಬೇವ ಹಾಡಾಡಕ.
ನೀ ಬರ್ಲಿಲ್ಲ ಅಂದ್ರೆ ನೀ ಬರ್ತಾ ಸುಮ್ಮನೆ, ನೀ ಯಾಕೆ ಯೋಚನೆ ಮಾಡ್ತಿದ್ದಿ?
ಇಲ್ಲ ಬೇವ, ಇಲ್ವೇ, ನನಗೆ ಹಾಡಕ್ ಬರಲ್ಲವ.
ಬ್ಯಾಡ ಅಂದ್ರೆ ಬರ್ತೈತದು.
ಮಾತಾಡು ಅಂದ್ರೆ ಬೆಳ್ತಂಕನೂ ಮಾತಾಡ್ತಾನೆ, ಹಾಡಕ್ ಬರಲ್ಲ ಬೇವ.
ಯಪ್ಪ ಆಗ್ಲಿಂದ ನಾನು ನೋಡಕತ್ತೀನಿ, ಈಗ ಸುಮ್ಮನೆ ಬರ್ತೈತೆ. ಹಾ ಸುಮ್ಮನೆ ಹಚ್ಕೊಳ್ರಿ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ತುಂಬಿದ ಮನೆಯಲ್ಲಿ ದೊರೆಯಲಿ ನಗುವಿನ ದೊರೆಯಂತೆ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಚುಕ್ಕಿ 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 ತಾರೆಗಳೇ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಚುಕ್ಕಿ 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 ಧಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತುತ್ತಿನ ಊಟವೇ.
ಆಸೆಗೊಂದು ತುತ್ತು, ಒತ್ತಾಸೆಗೊಂದು ತುತ್ತು,
ನಗುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು.
ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ,
ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ.
ಚುಕ್ಕಿ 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 ತಾರೆಗಳೇ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಮಳೆ ಬಂದು ನಿಂತಂಗಾತಲ್ರಿ ಇದೇನು?
ನಾನು ಅಪ್ಪರ್ ಕರ್ಕೊಂಡು ಹೋಗಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಇವ್ರನ್ನ ಬಿಟ್ಟು ನಾನು ಹಂಗೆ ತೋಟಕ್ಕೆ ಹೋಗಿ ಬರ್ತೇನೆ ಬೇವು.
ಸರಿ ಸರಿ ಮಾಂತೇಶ, ಹುಷಾರ ಹೋಗಿ ಹುಷಾರ ಬಾ. ಆಗಾಗ ಪತ್ರ ಬರೀತಿರು, ಹೊತ್ತಿಗೆ ಸರಿಯಾಗಿ ಊಟ ಮಾಡು.
ಆಯಿತು, ಬರ್ತೇನಮ್ಮ, ಬರ್ತೇನಪ್ಪಾಜಿ.
ಆಯ್ತು, ಹೋಗ್ಬರಪ್ಪ. ಮಾಧವಿ, ತುಂಬಾ ಹಸಿವಾಗ್ತಾ ಇದೆ, ನೀನು ಅಡಿಗೆ ಮಾಡು, ನಾನು ಸ್ವಲ್ಪ ತೋಟಕ್ಕೆ ಹೋಗಿ ಬರ್ತೇನೆ.
ರೀ.
ಮೊನ್ನೆ ಕೃಷಿ ಹೊಂಡ ತೋಡಿಸಿದ್ದೇನೆ, ಅದ್ರ ಕೆಲಸ ಇನ್ನೂ ಸಂಪೂರ್ಣ ಆಗಿಲ್ಲ, ಹೋಗಿ ನೋಡ್ಕೊಂಡು ಬರ್ತೇನೆ.
ಹ್ಮ್ ಅಲ್ಲ, ಒಂದ್ ನಿಮಿಷ ಇಲ್ರಿ. ಬರೀ ಊಟ ಮಾಡೋದು, ಅವ್ನು ಕಳಿಸೋದು, ವಿದ್ಯಾಭ್ಯಾಸ ಇದೇ ಆಯ್ತು. ಮಾಂತೇಶನ ಮದುವೆ ವಯಸ್ಸಿ ಬಂದಾನ, ಅವನ ಮದುವೆ ಯಾವಾಗ ಮಾಡ್ತೀರಿ?
ಮಾಡನ್ ಬಿಡಿ, ಅದಕ್ಕೇನು ಕಾಲ ಮಿಂಚಿಲ್ಲ.
ಏ ಯಾವ ಕಾಲ ಮುಂಚೈತ್ರಿ, ನಮಗೂ ವಯಸ್ಸಾತು, ಬೇಗ ಮದುವೆ ಮಾಡೋಣ, ಆದಷ್ಟು ಬೇಗ ಮೊಮ್ಮಕ್ಕಳನ್ನ ಆಡಿಸೋದು ಯಾವಾಗ ನಾವು?
ಆಡ್ಸ್ಕೊಂತ ಕುತ್ಕೊಳ್ಳೋದೆ, ಆದಷ್ಟು ಬೇಗ ಹುಡುಗಿ ಹುಡುಕ್ಬಿಡೋಣ, ಅಥವಾ ಅವನೇನ್ರ ಹುಡ್ಕೊಂಡಾನೋ.
ಅಯ್ಯೇ, ನೀವ್ ಯಾವಾಗ ಹುಡುಕ್ತೀರೋ, ನಾನು ಯಾವಾಗ ಮೊಮ್ಮಕ್ಕಳನ್ನ ಆಡಿಸ್ತೀನೋ, ಆ ಭಗವಂತನೇ ಬಲ್ಲ. ಬರ್ರಿ ಹೋಗೋಣ.
ಸರಿ ಸರಿ.